ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬಿ ಪಿ, ಶುಗರು, ಥೈರಾಯ್ಡು ಇಂಥದಕ್ಕೆಲ್ಲ ನಾನು ಒಂದು ಒಳ್ಳೆ ಮನೆಮದ್ದನ್ನ ತಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ಈ ಥರ ಮನೆಮದ್ದನ್ನ ಮಾಡಿ ನಾವು ಬಳಸೋದ್ರಿಂದ ಬಿ ಪಿ, ಶುಗರು, ಥೈರಾಯ್ಡು ಇದೆಲ್ಲ ನಮ್ಮ ಕಂಟ್ರೋಲಲ್ಲಿರುತ್ತೆ. ನೋಡಿ, ನಾನು ಒಂದು ಬೌಲ್ ತಗೊಂಡಿದ್ದೀನಿ, ಒಂದು ಪ್ಲೇಟ್ ತಗೊಂಡು ಅದಕ್ಕೆ ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ನಾನು ಜೀರಿಗೆ ಮತ್ತು ಒಂದು ಸ್ಪೂನಷ್ಟು ನಾನು ಸೋಂಪು ಕಾಳು. ಸೋಂಪು ಕಾಳು ಆದಮೇಲೆ ಮತ್ತು ಧನಿಯಾ ಕಾಳು ಒಂದೊಂದು ಸ್ಪೂನು. ನಿಮಗೆ ಒಂದೊಂದು ಗ್ಲಾಸ್ ಬೇಕು ಅಂದರೆ ಒಂದೊಂದು ಸ್ಪೂನ್ ತಗೊಳ್ಳಿ, ಎರಡೆರಡು ಗ್ಲಾಸ್ ಬೇಕು ಅನ್ನೋದಾದರೆ ಎರಡೆರಡು ಗ್ಲಾಸು ಎರಡೆರಡು ಸ್ಪೂನ್ ತಗೊಂಡ್ರೂ ಸಾಕು. ನೋಡಿ, ಇದನ್ನೆಲ್ಲನೂ ಚೆನ್ನಾಗಿ ಇವಾಗ ನಾನು ಕ್ಲೀನ್ ಮಾಡಿ ತಗೊಂಡು ಬಂದಿದ್ದೀನಿ. ಕ್ಲೀನ್ ಮಾಡಿ ತಗೊಂಡು ಬಂದು ಇವಾಗ ನಾನು ಅದನ್ನು ಒಂದು ಬೌಲಲ್ಲಿ ನೆನೆಸಿಡಬೇಕು. ನಾವು ನೈಟು ನೆನೆಸಿಡಬೇಕು, ಇದನ್ನು ಚೆನ್ನಾಗಿ ನೆನಿಬೇಕು. ಏಕೆಂದರೆ ಅದರಲ್ಲಿರೋಂಥ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಹಾಗಾಗಿ ನಾನು ಇದನ್ನು ನೆನೆಸಿಡ್ತಾ ಇದ್ದೀನಿ. ಈ ಒಂದು ಮನೆಮದ್ದನ್ನ ಮಾಡಿ ನಾವು ಬಳಸೋದ್ರಿಂದ ಥೈರಾಯ್ಡು, ಬಿ ಪಿ, ಶುಗರು ಇದೆಲ್ಲ ನಮ್ಮ ಕಂಟ್ರೋಲಲ್ಲಿರುತ್ತೆ. ಹಾಗಾಗಿ ನಾವು ಈ ಥರ ಮಾಡಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ನಾನು ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಅದನ್ನು ನೈಟು ಓವರ್ ನೈಟು ನಾನು ನೆನೆಸಿಡ್ತೀನಿ. ಈ ಜೀರಿಗೆನ ಬಳಸೋದ್ರಿಂದ ನಮಗೆ ಜೀರ್ಣಶಕ್ತಿನೂ ಹೆಚ್ಚಾಗುತ್ತೆ ಮತ್ತು ಈ ಜೀರಿಗೆಲಿ ವಿಟಮಿನ್ ಸಿ ಅಂಶ ಕೂಡ ಹೆಚ್ಚಾಗಿರುತ್ತೆ. ನೋಡಿ, ಇವಾಗ ನಾನು ಅದು ನೆನೆಸಿದ್ದಾಗಿದೆ. ಒಂದು ನೈಟು ನಾನು ನೆನೆಸಿಟ್ಟಿದ್ದೆ. ಇವಾಗ ನೋಡಿ, ಅದು ಎಷ್ಟು ಚೆನ್ನಾಗಿ ನೆಂದಿದೆ. ಇವಾಗ ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಒಂದು ಪಾತ್ರೆ ತಗೊಂಡು ಅದನ್ನು ಈ ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾನು ಇವಾಗ ಅದನ್ನು ಕುದಿಯೋಕೆ ಇಡ್ತೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ನಾವು. ನೋಡಿ, ನಾನು ಸ್ಟವ್ ಹಚ್ಚಿ ಅದನ್ನು ಲೋ ಫ್ಲೇಮಲ್ಲೇ ನಾವು ಸ್ಟವ್ ಇಟ್ಕೊಂಡು ನಾವು ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಕುದಿಯೋಕೆ ಇಟ್ಟಿದ್ದೀನಿ. ಈ ಜೀರಿಗೆನಲ್ಲಿ ಬಳಸೋದ್ರಿಂದ ನಾವು ಯಾವುದೇ ರೀತಿ ನಮಗೆ ಇನ್ಫೆಕ್ಷನ್ ಆಗಿದ್ರೂ ಸಹ ಕಂಟ್ರೋಲ್ ಮಾಡುತ್ತೆ. ಬಿ ಪಿ, ಶುಗರು, ಥೈರಾಯ್ಡು ಏನಾದರೂ ಬರೋ ಮುನ್ಸೂಚನೆ ಇದ್ದರೆ ಇದೆಲ್ಲನೂ ಸಹ ಕಡಿಮೆ ಮಾಡುತ್ತೆ ನಾವು ಈ ಥರ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ. ಇನ್ನು ದೊಡ್ಡ ದೊಡ್ಡ ಕಾಯಿಲೆಗಳು ಈ ಥರ ಬರೋ ಮುನ್ಸೂಚನೆ ಏನಾದರೂ ಇತ್ತು ಅಂದರೆ ಈಗ ನಾವು ಈ ಜೀರಿಗೆ ಬಳಸೋದ್ರಿಂದ ಅದೆಲ್ಲ ತುಂಬಾ ಕಂಟ್ರೋಲ್ ಆಗುತ್ತೆ. ಇನ್ನು ಈ ಸೋಂಪು ಕಾಳು, ಈ ಸೋಂಪು ಕಾಳನ್ನ ಬಳಸೋದ್ರಿಂದ ಅದು ಅಷ್ಟೇ ನಮಗೆ ಜೀರ್ಣಶಕ್ತಿನೂ ಹೆಚ್ಚು ಮಾಡುತ್ತೆ ಮತ್ತು ನಮ್ಮ ಮೈಂಡನ್ನು ಫ್ರೆಶ್ ಆಗಿಡುತ್ತೆ. ಈಗ ಹೋಟೆಲಲ್ಲೆಲ್ಲ ನಾವು ಊಟ ಮಾಡಿ ಬರುವಾಗ ಇದು ಸೋಂಪು ಕಾಳು ಕೊಡ್ತಾರೆ ನೋಡಿ, ಯಾತಕ್ಕೆ ಕೊಡ್ತಾರೆ ಹೇಳಿ? ಅದು ಜೀರ್ಣಶಕ್ತಿ ನಮಗೆ ಚೆನ್ನಾಗಿ ಆಗಲಿ ಅನ್ನೋದಕ್ಕೋಸ್ಕರ ನಮಗೆ ಸೋಂಪು ಕಾಳನ್ನ ಕೊಡ್ತಾರೆ. ಹಾಗಾಗಿ ನಾವು ಇದರಲ್ಲಿ ಸೋಂಪು ಕಾಳನ್ನ ಬಳಸಿರೋದ್ರಿಂದ ನಮಗೆ ಮೈಂಡ್ ಫ್ರೆಶ್ ಆಗುತ್ತೆ. ಈ ಥೈರಾಯ್ಡು, ಬಿ ಪಿ, ಶುಗರು ಇಂಥದನ್ನೆಲ್ಲ ಸಹ ಇದು ಸೋಂಪು ಕಾಳು ಕಂಟ್ರೋಲ್ ಮಾಡೋದಕ್ಕೂ ಸಹ ಸಹಾಯ ಮಾಡುತ್ತೆ. ಈ ಸೋಂಪು ಕಾಳನ್ನ ನಾವು ಬಳಸೋದ್ರಿಂದ ಎಂತಹ ಕಾಯಿಲೆ ಇದ್ರೂ ಬುಡದಿಂದಲೇ ಕಿತ್ತಾಕೋ ಅಂಥ ಶಕ್ತಿನೂ ಸಹ ಈ ಸೋಂಪು ಕಾಳಿಗಿರುತ್ತೆ. ಮತ್ತು ಕಾಲು ನರಗಳೆಲ್ಲ ನೋವು ಬರೋದು ಇದೆಲ್ಲನೂ ಸಹ ಕಡಿಮೆ ಆಗುತ್ತೆ. ನಾವು ಮೈಂಡ್ ಎಷ್ಟೇ ಒಂದು ಸ್ವಲ್ಪ ಸ್ಟ್ರೆಸ್ ಆಗಿದ್ರೂ ಅದು ಸಹ ಕೂಲ್ ಆಗೋ ಥರ ಮಾಡುತ್ತೆ ಈ ಸೋಂಪು ಕಾಳು. ಇನ್ನು ನಾವು ಇದು ಧನ್ಯ ಕಾಳು ಬಳಸೋದ್ರಿಂದ ಅದರಿಂದ ಏನು ಉಪಯೋಗ ಅಂದರೆ, ಈ ನಮ್ಮ ಬಾಡಿಲಿರೋ ಅಂತಹ ವೈಟ್ ಬ್ಲಡ್ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಕಂಟ್ರೋಲಲ್ಲಿರುತ್ತೆ ಮತ್ತು ನಾರ್ಮಲಲ್ಲಿರುತ್ತೆ. ಈ ಧನ್ಯ ಕಾಳಲ್ಲಿ ನ್ಯೂಟ್ರಿಯೆಂಟ್ಸ್, ವಿಟಮಿನ್ ಹೆಚ್ಚಾಗಿರುತ್ತೆ ಮತ್ತು ನಮ್ಮ ಹಾರ್ಟಲ್ಲೂ ಸಹ ತುಂಬ ಒಳ್ಳೆಯದು ಒಳ್ಳೆಯದಾಗಿಯೂ ಸಹ ಕೆಲಸ ಮಾಡುತ್ತೆ ಈ ಧನ್ಯ ಕಾಳು.
ನಮ್ಮ ದೇಹದಲ್ಲಿರೋಂತಹ ನರಗಳಿಗೆ ಒಳ್ಳೆ ಚೈತನ್ಯನೂ ಸಹ ಕೊಡುತ್ತೆ ಈ ಧನ್ಯಕಾಳು. ಇದನ್ನೆಲ್ಲ ನಾವು ಏನು ಉರಿಬೇಕು ಅಂತ ಏನೂ ಇಲ್ಲ, ಹಂಗೇನೆ ನಾವು ಹಸಿದನ್ನೇ ನಾವು ನೆನೆಸಿಟ್ಬಿಟ್ಟು ಆಮೇಲೆ ನಾವು ಈ ಥರ ಚೆನ್ನಾಗೆ ಕುದಿಸ್ಕೋಬೇಕು. ನೋಡಿ, ಇದೆಲ್ಲ ಚೆನ್ನಾಗೆ ಇವಾಗ ಕುದ್ದಿದ್ದಾಗಿದೆ. ನಾನು ಇವಾಗ ಅದನ್ನು ಸ್ವಲ್ಪ ತಣ್ಣಗಾಗಲಿ ಅಂತ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ, ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ ಇದನ್ನು. ನೋಡಿ, ಇವಾಗ ಇದೆಲ್ಲ ಚೆನ್ನಾಗೆ ತಣ್ಣಗಾಗಿದೆ. ನಾನು ಇವಾಗ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಆ ಗ್ಲಾಸಿಗೆ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೊತೀನಿ. ಅಂದರೆ ನೀವು ನೈಟು ನೆನೆಸಿಟ್ಬಿಟ್ಟು ಇದನ್ನು ನೀವು ಬೆಳಗ್ಗೆ ಟೈಮು ಇದನ್ನು ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಇದು ಟೀ ಕಾಫಿ ಕುಡಿಯೋ ಬದಲು ನೀವು ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನೋಡಿ, ನಾನು ಇದೇ ಥರನೇ ಮಾಡ್ಕೊಂಡು ಕುಡಿತಾ ಇರೋದು. ನೋಡಿ, ಇವಾಗ ಅದೆಲ್ಲ ತಣ್ಣಗಾಗಿದೆ. ನಾನು ಇವಾಗ ಅದನ್ನು ಒಂದು ಗ್ಲಾಸಿಗೆ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ವೇಸ್ಟು ಅಂತಲೂ ಏನು ಬಿಸಾಕೋ ಥರ ಏನೂ ಇಲ್ಲ. ಮತ್ತು ಅದನ್ನು ಒಣಗಿಸಿ ಇಟ್ಕೊಂಡು ಮತ್ತೆ ನಾವು ಇನ್ನೂ ಒಂದು ಸರಿ ನಾವು ಅದನ್ನೇ ಅದೇ ರೀತಿ ನಾವು ರಿಪೀಟ್ ಮಾಡ್ಕೋಬೋದು. ಯಾವುದನ್ನು ವೇಸ್ಟು ಅಂತ ಬಿಸಾಕೋಕೆ ಹೋಗ್ಬಾರ್ದಲ್ವಾ? ಹಾಗಾಗಿ ನಾನು ಈಗ ಎಲ್ಲದನ್ನು ನಾವು ದುಡ್ಡು ಕೊಟ್ಟೆ ತಗೊಬಂದಿರ್ತೀವಿ, ಯಾವುದನ್ನು ಸುಮ್ಮನೆ ವೇಸ್ಟು ಅಂತ ಬಿಸಾಕೋಕೆ ಹೋಗ್ಬಾರ್ದು. ಹಾಗಾಗಿ ನಾವು ಎರಡೆರಡು ಸರಿನ ನಾವು ಉಪಯೋಗಿಸ್ಕೋಬೋದು. ನೋಡಿ, ನಾನು ಇದನ್ನು ಫಿಲ್ಟ್ರ್ ಮಾಡಿಕೊಂಡು ತಂದಿದ್ದೀನಿ ಇವಾಗ ಒಂದು ಗ್ಲಾಸಿಗೆ. ನೀವು ಇದಕ್ಕೆ ಉಪ್ಪಾದ್ರೂ ಹಾಕೊಂಡು ಕುಡಿಬೋದು, ಇಲ್ಲಾಂದರೆ ಬೆಲ್ಲ ಸಕ್ಕರೆ ಯಾವುದಾದ್ರೂ ಹಾಕ್ಕೊಂಡು ಸಹ ಕುಡಿಬೋದು. ಶುಗರ್ ಇರೋ ಅಂಥವ್ರು ಸಕ್ಕರೆ ಎಲ್ಲ ಹಾಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಉಪ್ಪು ಹಾಕೊಂಡು ಕುಡೀರಿ. ಇಲ್ಲ ನಮ್ಗೆ ಉಪ್ಪು ಆಗೋದೇ ಇಲ್ಲ ಅನ್ನೋ ಅಂಥವ್ರು ಒಂದು ಸ್ವಲ್ಪ ಬೆಲ್ಲ ಆದ್ರೂ ಹಾಕ್ಕೊಂಡು ಕುಡಿಬೋದು. ನೋಡಿ, ನಾನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಏಕೆಂದರೆ ಇದನ್ನು ನಾವು ಖಾಲಿ ಹೊಟ್ಟೆನಲ್ಲೇ ಕುಡಿಬೇಕು. ಬೆಳಗ್ಗೆ ಹನ್ನೊಂದು ದಿನ ಈ ಥರ ಎಲ್ಲ ಕುಡೀತು ಅಂದರೆ ಎಂಥ ಬಿ ಪಿ ಶುಗರು ಎಲ್ಲ ಕಂಟ್ರೋಲಿಗೆ ಬರುತ್ತೆ. ಈಗ ನಾವು ಬಿ ಪಿ ಶುಗರಿಗೆ ಏನೇನೋ ಮಾಡೋ ಬದಲು ಈ ಥರ ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ಕಂಟ್ರೋಲ್ಗೆಲ್ಲ ತಗೋಬೋದು ನಾವು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.